ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಭಾರತದ ಶಾಂಘೈ ಮುಗುಳ್ನಗೆ, ಎಸ್.ಸಿ.ಒ ಶೃಂಗಸಭೆಯಲ್ಲಿ ಭಾರತದ ಸ್ಮಾರ್ಟ್ ನಡೆ, ಅಮೆರಿಕ, ರಷ್ಯಾ, ಚೀನಾಕ್ಕೆ ಪ್ರಧಾನಿ ಮೋದಿ ಪ್ರತ್ಯೇಕ ಸಂದೇಶ, ಪಹಲ್ಗಾಮ್ ದಾಳಿಗೆ ಖಂಡನೆ, ಪಾಕ್ಗೆ ಚಾಟಿ. ಪುಟ್ಟ ಚಿಪ್ಪಿನೊಳಗೆ ಅಡಗಿದೆ ನಮ್ಮ ನಾಳೆಗಳು. ಇಂದಿನಿಂದ ಸೆಮಿಕಾನ್ ಇಂಡಿಯಾ ಶೃಂಗ, ಡಿಜಿಟಲ್ ಇಂಡಿಯಾದಿಂದ ಸೆಮಿಕಾನ್ನತ್ತ ಭಾರತದ ಜಿಗಿತ. ಇಂದಿನಿಂದ ಬೆಂಗಳೂರು ಗ್ರೇಟರ್, ಇತಿಹಾಸ ಪುಟ ಸೇರಿತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ನಾಮಫಲಕಗಳು ಇಂದೇ ಬದಲು. ಸ್ವಚ್ಛತೆ ಕಾಪಾಡುವಲ್ಲಿ ಕಾರ್ಮಿಕರ ಪಾತ್ರ ಹಿರಿದು, ಡಿಸಿಎಂ ಡಿಕೆಶಿ, ರಜತ ಭವನದಲ್ಲಿ ಪೌರ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ. ಏಷ್ಯನ್ ಹಾಕಿ ಭಾರತಕ್ಕೆ ಜಯ, ಕಜಕಿಸ್ತಾನದ ವಿರುದ್ಧ ಹದಿನೈದು ಸೊನ್ನೆ ಗೆಲುವು, ಅಜೇಯವಾಗಿ ಸೂಪರ್ ನಾಲ್ಕರ ಹಂತಕ್ಕೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮಂತ್ರಾಲಯ, ತಿರುಪತಿ, ಶ್ರೀಶೈಲದಲ್ಲಿರುವ ಭೂಮಿ ಸಮಸ್ಯೆ ಬಗ್ಗೆ ಆಂಧ್ರ ರಾಜ್ಯಪಾಲ ಜತೆ ಚರ್ಚೆ, ತಕರಾರು ಶೀಘ್ರ ಇತ್ಯರ್ಥಕ್ಕೆ ಮನವಿ. ಮಸ್ಕತ್ ವಿಶ್ವ ಕನ್ನಡ ಹಬ್ಬದ ಭಿತ್ತಿಪತ್ರ ಬಿಡುಗಡೆ, ನವೆಂಬರ್ ಇಪ್ಪತ್ತೆಂಟರಂದು ಮಸ್ಕತ್ನಲ್ಲಿ ಕಾರ್ಯಕ್ರಮ, ಚಿತ್ರನಟ ಪ್ರೇಮ್ ರಾಯಭಾರಿ. ನಗರದಲ್ಲಿ ಭಾರೀ ಮಳೆ, ಸವಾರರ ಪರದಾಟ, ಸೆಪ್ಟೆಂಬರ್ ತಿಂಗಳ ಮೊದಲ ದಿನವೇ ಭರ್ಜರಿ ಮಳೆ. ಭೀಕರ ಭೂಕಂಪನಕ್ಕೆ ನಡುಗಿದ ಆಫ್ಘನ್, ಎಂಟುನೂರು ಜನ ದುರ್ಮರಣ, ಆರು ತೀವ್ರತೆಯ ಕಂಪನ, ಹಲ ಗ್ರಾಮಗಳೇ ನೆಲಸಮ. ಯುಎಸ್ ಓಪನ್ ಟೆನ್ನಿಸ್ ಟೂರ್ನಿಯ ಪುರುಷರ ಸಿಂಗಲ್ಸ್ ಕ್ವಾರ್ಟರ್ ಫೈನಲ್ಗೆ ಲಗ್ಗೆ ಇಟ್ಟ ಜೊಕೋವಿಚ್, ಅಲ್ಕರಾಜ್.